ಆದಿಪೂಜಿತ ಪ್ರಥಮ ವಂದಿತ ವಿಘ್ನ ವಿನಾಶಕ ವಿನಾಯಕ ಬರುವ ದಿನ ಹತ್ರ ಬಂದ್ಬಿಡ್ತಲ್ಲ. ಒಂದೊಂದೇ ತಯಾರಿ ಮಾಡ್ತಾ ಇದ್ದೀರಲ್ವಾ ನೀವು ಕೂಡ? ನಾನು ಕೂಡ ಮಾಡಿದೆ, ಹೂ ಮಾಡಿದೆ, ಮಾಲೆ ಮಾಡಿದೆ, ಅತ್ತಿರಸು ಮಾಡಿದೆ. ಇವತ್ತು ನಾನು ಕಾಯಿ ವಡೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ನೀವು ಕೂಡ ಮಾಡಬಹುದು. ನೋಡಿ, ಬನ್ನಿ ಹೇಗೆ ಮಾಡೋದು ಕಲ್ತ್ಕೊಂಡ್ಬಿಡೋಣ. ಈ ರೇಷನ್ ಅಕ್ಕಿ ಇರುತ್ತಲ್ವಾ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ಇಟ್ಬಿಟ್ಟೆ. ನಾಲ್ಕು ಗಂಟೆ, ಮೂರಿಂದ ನಾಲ್ಕು ಗಂಟೆವರೆಗೆ ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಬಸಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಉದ್ದು, ಉದ್ದಿನಬೇಳೆ ಅದನ್ನು ಕೂಡ ನೆನೆಸಿಟ್ಕೊಂಡಿದ್ದೇನೆ. ಪ್ರಮಾಣ ಸಾಮಾನ್ಯವಾಗಿ ನಾಲ್ಕರಲ್ಲಿ ಒಂದು ಭಾಗ ತಗೊಂಡ್ಬಿಟ್ಟು ನಾಲ್ಕು ಭಾಗ ಅಕ್ಕಿ ಇದ್ದರೆ ಒಂದು ಭಾಗ ಉದ್ದು ತಗೊಳ್ತೀನಿ, ಅದರೊಳಗೆ ಅರ್ಧ ಮಾಡಿಬಿಟ್ಟು ತಗೊಳ್ತೀನಿ. ಅಷ್ಟು ಉದ್ದನ್ನು ಹಾಕಿದರೆ ಸಾಕಾಗುತ್ತೆ, ಇಲ್ಲಾಂದರೆ ಮೆತ್ತಗೆ ಆಗ್ಬಿಡುತ್ತೆ. ಈ ರೀತಿಯಾಗಿ ನೀರು ಬಸಿದ ಮೇಲೆ ಅಕ್ಕಿಯನ್ನು ಒಂದು ಬಿಳಿಯ ಕಾಟನ್ ಬಟ್ಟೆ ಮೇಲೆ ಹರಗಿ ಇಟ್ಕೊಂಡ್ಬಿಡೋಣ. ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಆರ ಹೋಗ್ಬಿಡುತ್ತೆ. ಸ್ವಲ್ಪ ತೇವಾಂಶ ಇರಲಿ, ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ. ನೋಡಿ, ಈಗ ನೀವು ಕೂಡ ಚೆಕ್ ಮಾಡಿ ನೋಡಿ, ಹತ್ತು ನಿಮಿಷ ಆದಮೇಲೆ ನಿಮ್ಮ ಕೈಗೆ ಏನಾದರೂ ಅದು ಹಿಡ್ಕೊಂಡಿಲ್ಲ, ಕೈಯಿಂದ ಬೀಳ್ತಾ ಇದೆ ಅಂತಂದರೆ ಸರಿಯಾಗಿದೆ ಅಂತ ಹೇಳಿ ಅರ್ಥ. ನಿಧಾನವಾಗಿ ನಾವು ಅದನ್ನು ಗ್ರೈಂಡ್ ಮಾಡಿಕೊಳ್ಳೋಣ. ಅದು ತುಂಬ ಸಾಫ್ಟಾಗಿ ಇರಬಾರ್ದು, ಸ್ವಲ್ಪ ಕಡಿ ಕಡಿಯಾಗಿ ಇರಬೇಕು. ರವೆಯ ಒಂದು ಮಾದರಿಯಲ್ಲಿದ್ದರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನಾವೇನು ಮಾಡೋಣ, ಅಕ್ಕಿಯನ್ನು ಗ್ರೈಂಡ್ ಮಾಡಿ ನೋಡಿ, ಈ ರೀತಿಯಾಗಿ ವೆಟ್ ಕಂಟೆಂಟ್ ಇರಬೇಕು, ತೇವಾಂಶ ಇರಬೇಕು. ಬೇಕಿದ್ರೆ ಗಾಳಿಸ್ಕೊಳ್ಳಿ, ಇಲ್ಲಾಂದ್ರೆ ಹಾಗೆ ಇದ್ರೂ ನಡೀತದೆ. ಹಾಗೆ ಒಂದೊಂದಾಗಿ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತುರಿದಿಟ್ಟಂಥ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ತೆಗೆದಿಟ್ಕೊಂಡಂಥ ಒಂದೊಂದೇ ಮಸಾಲವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕ್ತೀನಿ, ಆಮೇಲೆ ತೆಗೆದಿಟ್ಕೊಂಡಂಥ ಸ್ವಲ್ಪ ಮೆಂತೆಯನ್ನು ಹಾಕ್ತೀನಿ. ಆಮೇಲೆ ನಾನೇನು ಮಾಡಿಟ್ಕೊಂಡಿದ್ದೀನಿ ಅಂತಂದರೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಪರಿಮಳ ಚೆನ್ನಾಗಿ ಬರುತ್ತೆ. ಮೆಂತೆ ಸ್ವಲ್ಪ ಕಡಿಮೆ ಹಾಕಿದ್ರು ನಡೀತೆ. ಓಂ ಕಾಳನ್ನು ಹಾಕೋಣ, ಅಜ್ವೈನ್ ಅಂತ ಹೇಳ್ತೀವಿ, ಪರಿಮಳಕ್ಕೆ ಚೆನ್ನಾಗಿರುತ್ತೆ. ಒಂದು ಹಸಿ ಮೆಣಸನ್ನು ಹಾಕ್ತೀನಿ, ಒಂದು ಒಣ ಮೆಣಸನ್ನು ಹಾಕ್ತೀನಿ, ಆಮೇಲೆ ಒಂದು ನಾಲ್ಕು ಕಾಳು ಕರಿಮೆಣಸನ್ನು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ನಾನೇನು ಮಾಡ್ತೀನಿ, ಸಣ್ಣ ಮೆಣಸು ಇರುತ್ತಲ್ವಾ, ಸೂಜಿ ಮೆಣಸು ಅಂತ ಹೇಳ್ತೀವಿ, ಅದನ್ನು ಒಣಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾಲ್ಕು ಹಾಕ್ತೀನಿ. ಸಾಸಿವೆಯನ್ನು ಸ್ವಲ್ಪ ಹಾಕಿ, ಜಾಸ್ತಿ ಹಾಕಬೇಡಿ, ಕಹಿ ಅಂಶ ಅಷ್ಟು ಹೊಡೆಯಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಬಿಡೋಣ. ಮಸಾಲ ರೆಡಿ ಆಗುತ್ತೆ. ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಿದ್ರೆ ಸಾಕು. ಅದೇನು ಮಸಾಲ ತುಂಬ ಸಾಫ್ಟಾಗಿ ಇರಬೇಕು, ಗ್ರೈಂಡ್ ಮಾಡಬೇಕು, ನುಣ್ಣಗೆ ತಕ್ಕೊಳ್ಬೇಕು ಅಂತೇನಿಲ್ಲ, ಸ್ವಲ್ಪ ಕಡಿ ಕಡಿಯಾಗಿದ್ರು ನಡೀತದೆ. ನೋಡಿ, ಈ ರೀತಿಯಾಗಿ ಆದಮೇಲೆ ನಂತರ ನಾವು ಉದ್ದನ್ನು ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಸಹಿತ ಗ್ರೈಂಡ್ ಮಾಡೋಣ.
ಅದು ಕೂಡ ಅದಕ್ಕೆ ಜಾಸ್ತಿ ನೀರನ್ನು ಸೇರಿಸಬೇಡಿ, ಗ್ರೈಂಡ್ ಮಾಡುವಾಗ ಸ್ವಲ್ಪನೇ ಇರಲಿ. ಯಾಕೆಂದರೆ ನಾವು ಮಿಕ್ಸ್ ಮಾಡುವಾಗ ಏನಾಗ್ಬಿಡುತ್ತೆ, ತುಂಬ ಮೆತ್ತಗೆ ಆದರೆ ಗರಿ ಗರಿಯಾದಂಥ ವಡೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ. ನಾನು ಕೂಡ ನಿಮ್ಮ ಜೊತೆಗೆ ಎಲ್ಲವನ್ನ ಹಂಚ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿಯಾಗಿ ಆ ಉದ್ದಿನ ಒಂದು ಹಿಟ್ಟೇನಿದೆಯಲ್ಲ ಮಸಾಲೆ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹಿಂಗನ್ನು ಹಾಕೋಣ. ಹಿಂಗಿನ ಪೌಡರ್ ಇದ್ರೆ, ಗಟ್ಟಿ ಇದ್ರೆ ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಬಿಡಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಿದ್ವಿ, ಮಿಕ್ಸ್ ಆದಮೇಲೆ ಸ್ವಲ್ಪ ಸೈಡ್ಗೆ ತೆಗೆದಿಟ್ಕೊಂಡ್ಬಿಡಿ, ಒಟ್ಟಿಗೆ ಹಾಕಬೇಡಿ. ನಮ್ಮದು ಅಕ್ಕಿ ಏನು ಕಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದೇನಾದ್ರೂ ಸ್ವಲ್ಪ ಕಡಿಮೆ ಬಿತ್ತು ಅಂತಂದರೆ ಒಮ್ಮೆಲೇ ಅಕ್ಕಿಯನ್ನು ಸೇರಿಸ್ಬಿಟ್ರೆ, ಅಕ್ಕಿ ರವೆಯನ್ನು ಸೇರಿಸ್ಬಿಟ್ರೆ ಮೆತ್ತಗೆ ಆಗ್ಬಿಡುತ್ತೆ. ನೋಡ್ಕೊಂಡು ನೋಡಿಕೊಂಡು ಸೇರಿಸೋಣ. ಹಿಟ್ಟಿಗೆ ಬೇಕಾದರೂ ಸೇರಿಸಿ ಅಥವಾ ಮಸಾಲೆಗೆ ಬೇಕಾದರೂ ಹಿಟ್ಟನ್ನು ಸೇರಿಸಿ, ಬಟ್ ಏನು ಮಾಡಿ ಒಂದು ಹದಕ್ಕೆ ಸರಿಯಾಗಿ ಬರಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಟಚ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅದು ತುಂಬ ಮೆತ್ತಗೆ ಇರಬಾರ್ದು, ತುಂಬ ಗಟ್ಟಿಯಾಗಿ ಇರಬಾರ್ದು. ಅದನ್ನು ಮುಚ್ಚಿ ಇಟ್ಬಿಡಿ. ಒನ್ ಅವರ್ ಇಡಿ, ಟೂ ಅವರ್ಸ್ ಇಟ್ಟರು ಪರವಾಗಿಲ್ಲ, ಒನ್ ಅವರ್ ಇಡ್ತೀನಿ ನಾನು, ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಅದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾದದು ಅಂತ ಹೇಳ್ತೀವಿ, ಮತ್ತೆ ಒಂದು ಸ್ವಲ್ಪ ತೆಕ್ಕಬೇಕು. ಲಟ್ಟಣಿಗೆ ಮಣೆಗೆ ಕೂಡ ಎಣ್ಣೆಯನ್ನು ಹಚ್ಕೊಳ್ತೀನಿ. ನೀವು ಬೇಕೆಂದರೆ ಹೋಳಿಗೆ ಮಾಡುವಂಥ ಪೇಪರನ್ನು ತಗೊಳ್ಳಿ. ನಾನು ಒಂದು ಪ್ಲಾಸ್ಟಿಕ್ ಇತ್ತು, ಅದ್ರ ಮೇಲೆ ಎಣ್ಣೆಯನ್ನು ಅಪ್ಲೈ ಮಾಡಿದೆ. ಗುಣಿಕೋಲಿಗೆ ಕೂಡ ಎಣ್ಣೆಯನ್ನು ಹಚ್ಕೊಂಡೆ, ಕೈಗೆ ಕೂಡ ಎಣ್ಣೆಯನ್ನು ಹಚ್ಕೊಳ್ತೀನಿ. ಇಲ್ಲಾಂದ್ರೆ ಏನಾಗುತ್ತೆ, ನಾವು ಬಂಡಿಗೆ ಏನು ಒರೆದ ಮೇಲೆ ಒರಿತೀವಲ್ಲ, ಪೂರಿ ಥರ ಮಾಡಿ ಆದಮೇಲೆ ಅದು ಕೈಯಿಂದ ಬಿಟ್ಟಿಲ್ಲ ಅಂದ್ರೆ ತೊಂದರೆ ಆಗುತ್ತೆ. ಈ ರೀತಿ ಒರೆದ ಮೇಲೆ ಮಧ್ಯದಲ್ಲಿ ಒಂಚೂರು ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಹೋಲ್ ಮಾಡಿ ನೋಡಿ. ಎಣ್ಣೆಗೆ ಬಿಡುವಾಗ ನಿಧಾನವಾಗಿ ಹಾಕಿ ಹೈ ಫ್ಲೇಮಲ್ಲಿ ಅದನ್ನು ಕರಿಬೇಕು. ನಿಮ್ಮದು ಜಾಲಿ ಹುಟ್ಟು ಅಂತ ಹೇಳ್ತೀವಿ. ನಿಧಾನವಾಗಿ ಪ್ರೆಸ್ ಮಾಡಿ, ಅಂದರೆ ಅದು ಉಬ್ಬುತ್ತೆ. ಇಲ್ಲ ಅಂತಂದ್ರೆ ಚಪ್ಪಟೆಯಾದಂಥ ಪುರಿ ಆಗ್ಬಿಡುತ್ತೆ. ನಿಧಾನವಾಗಿ ಪ್ರೆಸ್ ಮಾಡಿದಾಗ ಅದು ಉಬ್ತದೆ. ಸ್ವಲ್ಪ ಅದು ಚಟಪಟ ಅವಾಜ್ ಕಡಿಮೆ ಆದಮೇಲೆ ಅದನ್ನು ಉಲ್ಟ ಮಾಡಿ. ಇಲ್ಲ ಅಂದ್ರೆ ಬಣ್ಣ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಂದಾಗ ಮಾತ್ರ ಗರಿ ಗರಿಯಾದಂಥ ಪುರಿ ನಿಮಗೆ ಸಿಗುತ್ತೆ. ಸೊ ಒಂದು ಹದಿನೈದು ದಿನ ಚೆನ್ನಾಗಿ ಇಟ್ಕೊಂಡು ತಿನ್ಬಹುದು ಈ ಪುರಿಯನ್ನ. ಸಾಮಾನ್ಯವಾಗಿ ಚೌತಿ ಮುಗಿದ ಮೇಲೆ ನಮ್ಮ ಮನೆಗೆ ಯಾರಾದ್ರೂ ಬಂದಾಗ ಬಟ್ಟಲ ತುಂಬ ತಿಂಡಿ ಹಾಕ್ಲಿಕ್ಕೆ ಬೇಕು ಅಂತಂದ್ರೆ ಕರ್ಜಿಕಾಯಿ ಪೂರಿ ಇದ್ರೆ ಚೆನ್ನಾಗಿ ಇರುತ್ತೆ. ನೋಡಿ, ಇನ್ನೊಂದು ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಪ್ರೆಸ್ ಮಾಡಬೇಕು ಅಂತಿಲ್ಲ, ನಿಧಾನವಾಗಿ ರೋಲ್ ಮಾಡಿದ್ರೆ ಸಾಕು. ನೀವು ಮಧ್ಯದಲ್ಲಿ ಹೋಲ್ ಮಾಡಬೇಕು ಅಂತಂದ್ರೆ ಮಾಡಿ, ಇಲ್ಲ ಅಂದ್ರೆ ಹಾಗೆ ಕೂಡ ಉಬ್ಬಿದಂತ ಪುರಿಯನ್ನ ಮಾಡ್ಬೋದು. ಮಧ್ಯದಲ್ಲಿ ಒಂದು ಹೋಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಕಿರಿ ಬೆರಳಿಗೆ ಹಾಕೊಂಡು ಕೂಡ ಮಕ್ಕಳು ಖುಷಿ ಖುಷಿಯಾಗಿ ತಿಂತ ಓಡಾಡ್ತಾ ಇರ್ತಾರೆ. ಪ್ರತಿ ಹಬ್ಬನೂ ಮಾಡುದು ಮಕ್ಕಳಿಗಾಗಿನೇ, ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ತಾರೆ. ನೋಡಿ, ಈ ಪೂರಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇವತ್ತು ನಾನು ಮಾಡಿದಂಥ ಪೂರಿ ಏನಿದೆಯಲ್ಲ, ಹಿಟ್ಟು ಚೆನ್ನಾಗಿ ಬಂದಿದೆ. ಸಾಧಾರಣವಾಗಿ ಅದು ನೋಡ್ಕೋಬೇಕು, ಒಂದೊಮ್ಮೆ ಮೆತ್ತಗೆ ಆಗ್ಬಿಡ್ತು ಅಂತಂದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟಿರುತ್ತೆ, ಸೇರಿಸ್ಕೊಂಡು ಮತ್ತೊಮ್ಮೆ ನಾದ್ಕೊಂಡು ಮಾಡ್ಬೋದು, ಏನೂ ಆಗಲ್ಲ. ನೋಡಿ, ನೀವು ಕೂಡ ಮಾಡಿ. ನಾನು ಚೆನ್ನಾಗಿ ಮಾಡಿ ಇಟ್ಟಿದ್ದೀನಿ, ನೀವು ತಿನ್ನಿ. ಗರಿ ಗರಿಯಾದಂಥ ಅಕ್ಕಿ ಹಿಟ್ಟಿನ ವಡೆ ಅಂತ ಹೇಳ್ತೀವಲ್ಲ, ಇದನ್ನ ಮಾಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮತ್ತೊಮ್ಮೆ ಭೇಟಿ ಆಗೋಣ.